ಓಂ ಭದ್ರಂ ಕರ್ಣೇ ವಿಶ್ವಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತನೈರಂಗೈಃ ಪ್ರಸ್ತುರೋಭಿಃ ವಿಜಯಮ ದೇವ ಇತಯ್ಯದಾಯುಃ ಸ್ವಸ್ತಿ ನ ಇಂದ್ರವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ. ರಚನಾ ಭವತಿ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ. ಓಂ ಜಯ ಭಗವತೆ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಆನಂದಕೋಲಾಹಲ ಕರ್ಪೂರ ಮಂಗಳನೀರಾಜನಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಇಂದಿರಾರಮಣ ಗೋವಿಂದ ಗೋವಿಂದ, ಪಾರ್ವತೀಪತಯೇ.
ದೇವಲಾಪುರ ಹೋಬಳಿಯ ದಂಡಕನಹಳ್ಳಿ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ದಂಡಕನಹಳ್ಳಿ ಗ್ರಾಮಕ್ಕೆ ಬರ್ತಕ್ಕಂಥದಕ್ಕೆ ಕೇಂದ್ರದ ಸಚಿವರು ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ ಪಕ್ಷ ಕಷ್ಟಕಾಲದಲ್ಲಿದ್ದಂಥ ಸಂದರ್ಭದಲ್ಲಿ ಕಳೆದ ಲೋಕಸಭಾ ಚುನಾವಣೆಯ ಕೊನೆಯ ಹಂತದ ಬೆಳವಣಿಗೆ ಏನಾಯಿತು, ಆ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರಿಗೋಸ್ಕರ, ಪಕ್ಷವನ್ನು ಉಳಿಸ್ತಕ್ಕಂಥದಕ್ಕೋಸ್ಕರ ಶಾಸಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿರ್ತಕ್ಕಂಥದ್ದು ಎಲ್ಲವನ್ನ ಬಿಟ್ಟು ಲೋಕಸಭಾ ಸಂಸತ್ನ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರು. ತಮ್ಮೆಲ್ಲರ ಮೇಲೂ ಅತ್ಯಂತ ನಂಬಿಕೆಯಿಂದ ಸದಾಕಾಲ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಇಟ್ಟಿದ್ದಾರೆ. ಅದೇ ರೀತಿ ನಮ್ಮ ದುಡಿಮೆಗೆ, ನಮ್ಮ ಶ್ರಮಕ್ಕೆ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಒಂದು ಧ್ವನಿಯಾಗಿ ಸದಾಕಾಲ ಪಕ್ಷ ಇರ್ಬೋದು, ಪಕ್ಷದ ಹಿರಿಯ ನಾಯಕರುಗಳಿರ್ಬೋದು, ಎಲ್ಲರೂ ದುಡಿತಾನೆ ಬಂದಿದ್ದೇವೆ. ಅದನ್ನ ಗುರುತಿಸಿ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆ ಯಾವಾಗಲೂ ಕೂಡ ಪಕ್ಷ ಕಷ್ಟದಲ್ಲಿದೆ, ಕಷ್ಟಕಾಲದಲ್ಲಿದೆ ಅಂತಕ್ಕಂಥದ್ದನ್ನ ಗಮನಿಸಿ ನಮ್ಮನ್ನ ರಾಜಕೀಯವಾಗಿ ಯಾವಾಗ್ಲೂ ಮೇಲೆತ್ತಿದ್ದೀರಿ, ಯಾವಾಗ್ಲೂ ಬೆಳೆಸಿದ್ದೀರಿ, ಅರಸಿದ್ದೀರಿ, ಉಳಿಸಿದ್ದೀರಿ. ಈಗಲೂ ಕೂಡ ಕುಮಾರಣ್ಣ ಅವರು ದೇಶದ ಅತಿ ದೊಡ್ಡ ಉನ್ನತವಾದಂತಹ ಒಂದು ಹುದ್ದೆಯನ್ನು ಅಲಂಕರಿಸಿದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ ಮಂಡ್ಯ ಜಿಲ್ಲೆಯ ಹಾಗೂ ವಿಶೇಷವಾಗಿ ವಿಶೇಷವಾಗಿ ನಾಗಮಂಗಲ ತಾಲೂಕು ಅಂದ್ರೆ ಒಂದ್ ರೀತಿ ದೇವೇಗೌಡರು ಸಾಹೇಬ್ರ ಮೇಲೆ ಒಂದ್ ಕಡೆ ನಾಗಮಂಗಲ, ಒಂದ್ ಕಡೆ ಕೆ ಆರ್ ಪೇಟೆ, ಇವೆರಡೂ ಕಡೆ ನೋಡ್ತೀನಿ ನಾನು ಬಹಳ ಹತ್ತಿರದಿಂದ ನಾನು ಬುದ್ಧಿ ಬಂದಾಗಿಂದ ಗಮನಿಸಿದ್ದೀನಿ. ತಾವು ದೇವೇಗೌಡರು ಸಾಹೇಬ್ರ ಮೇಲೆ ವಿಶೇಷವಾದಂತ ಒಂದು ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ತಾಲೂಕು. ನಾವು ಬರ್ತಾ ಈ ಭಾಗದ ನಿಕಟ ಪೂರ್ವ ಶಾಸಕರು, ಮತ್ತೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಪ್ರೀತಿ ವಿಶ್ವಾಸದಿಂದ ಶಾಸಕರಾಗ್ತಕ್ಕಂಥದ್ದಷ್ಟೇ ಅಲ್ಲ, ಮುಂದೊಂದಿನ ಮಂತ್ರಿಗಳು ಕೆಲಸ ಮಾಡಿರ್ತಕ್ಕಂಥದ್ದು. ಅವ್ರು ಬರ್ಬೇಕಾದ್ರೆ ನಾನು ಅವರು ಗಾಡಿನಲ್ಲಿ ಸುಮಾರು ಸರಿ ಮಾತಾಡಿದೀವಿ, ಈಗಲೂ ಮಾತಾಡ್ತಾ ಇದ್ವಿ. ಯಾಕೆ ಕಳೆದ ಚುನಾವಣೆಯಲ್ಲಿ ಬಹಳ ಕಮ್ಮಿ ಅಂತರದಲ್ಲಿ ಸೋಲಾಯ್ತಲ್ಲ ಅಂತಕ್ಕಂಥದ್ದು ಎಲ್ಲೋ ಸಣ್ಣ ಪುಟ್ಟ ನಮ್ಮಲ್ಲೇ ಬಹಳ ಅತಿಯಾದಂತ ಒಂದು ವಿಶ್ವಾಸಕ್ಕೆ ಇವೆಲ್ಲ ಕೂಡ ಕಾರಣ ಆಯ್ತದ ಅಂತಕ್ಕಂಥದ್ದು ನಾವು ಆತ್ಮವಿಮರ್ಶೆ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಖಂಡಿತವಾಗ್ಲೂ ನನಗೆ ವಿಶ್ವಾಸ ಇದೆ. ಒಂದು ಸುರೇಶ್ ಗೌಡ್ರ ಬಗ್ಗೆ ನಾನೇ ಹೇಳ್ಬೇಕಾಗಿಲ್ಲ. ಸುರೇಶ್ ಅಣ್ಣ ಅವರು ನಿರಂತರವಾಗಿ ಸೋಲ್ಲಿ ಗೆಲ್ಲಿ, ಕಷ್ಟ ಸುಖ, ಒಂದ್ ಸಾವಾಗ್ಲಿ ನೋವಾಗ್ಲಿ ಮದುವೆ ಆಗ್ಲಿ, ಯಾವುದೇ ವಿಚಾರ ಇರ್ಬೋದು, ನಿರಂತರವಾಗಿ ಇಲ್ಲೇ ಮನೆ ಮಾಡಿದ್ದಾರೆ, ನಿಮ್ ಜೊತೆನಲ್ಲೇ ಇದ್ದಾರೆ, ನಿಮ್ ಜೊತೆಯಲ್ಲೇ ಹೆಜ್ಜೆ ಹಾಕ್ತಾ ಇದ್ದಾರೆ. ಹಾಗಾಗಿ ಇಂಥ ಒಬ್ಬ ವ್ಯಕ್ತಿಯನ್ನ ಮತ್ತೆ ನೀವು ಆರಿಸಿ ವಿಧಾನಸಭೆಗೆ ಮುಂದಿನ ದಿನಗಳಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ತಕ್ಕಂಥ ಎಲ್ಲಾ ರೀತಿಯಾದಂತಹ ಒಂದು ಪೂರಕ ವಾತಾವರಣವನ್ನ ಇವತ್ತು ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಪ್ರವಾಸ ಕೂಡ ನಾನು ಕೂಡ ಹದಿನಾರನೇ ತಾರೀಕಿಂದ ಮೂವತ್ತೊಂದು ಜಿಲ್ಲೆಗೂ ಭೇಟಿ ಕೊಡಬೇಕು, ಇರ್ತಕ್ಕಂಥ ಕಾರ್ಯಕರ್ತರಿಗೆ ಹುರಿದುಂಬಿಸ್ಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನವನ್ನು ತೆಗೆದುಕೊಂಡಿದ್ದೇನೆ. ಮಂಡ್ಯ ಜಿಲ್ಲೆಗೆ ಬಹುಶಃ ಇಪ್ಪತ್ತೇಳನೇ ತಾರೀಕು ಅಥವಾ ಇಪ್ಪತ್ತೆಂಟನೇ ತಾರೀಕು ಈ ತಿಂಗಳಿಂದ ಏಳು ಕ್ಷೇತ್ರಗಳಿಗೆ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ವಿಶೇಷವಾಗಿ ಇಲ್ಲಿ ನಾವು ನೀವು ಎಲ್ಲ ಸೇರಿರ್ತಕ್ಕಂಥದ್ದು, ನಾನು ಬಂದಿರ್ತಕ್ಕಂಥದ್ದು, ನನಗೆ ಇಷ್ಟು ಪ್ರೀತಿಯಿಂದ ಆಹ್ವಾನ ಕೊಟ್ಟು ನೀವು ಬರ್ಲೇಬೇಕು. ಸನ್ಮಾನ್ಯ ಕುಮಾರಣ್ಣ ಅವರು ಸಮಯ ಕೊಟ್ಟಿದ್ರು, ಒಂದ್ ಎರಡು ಮೂರು ತಿಂಗಳಿಂದ ಡೇಟ್ ನಿಗದಿ ಮಾಡಿದ್ರು ಅಂತಕ್ಕಂಥದ್ದನ್ನ ಸುರೇಶ್ ಅಣ್ಣ ಅವರು ಮತ್ತೆ ಈ ಭಾಗದ ಮುಖಂಡರುಗಳು ಹೇಳ್ತಾ ಇದ್ರು. ಒಂದು ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಮತ್ತಿಗೌಡರು ಹೇಳಿದ್ದಾರೆ, ಅವ್ರ ಜೊತೆಯಲ್ಲಿ ನಾನು ಮಾತನಾಡ್ತಾ ಇದ್ದೆ ಈಗ ತಾನೆ. ಅವ್ರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಅವರ ರಾಜಕೀಯ ಜೀವನವನ್ನ ಬಹಳ ಹತ್ತಿರದಿಂದ ಗಮನಿಸಿ ಬಹಳ ಚಿಕ್ಕ ವಯಸ್ಸಿನಲ್ಲೇ ನಾನು ಅವ್ರಿಗೆ ಅಭಿಮಾನಿ ಆದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಅವರ ಒಂದು ಅಭಿಮಾನ ಯಾಕಂದ್ರೆ ಸುರೇಶ್ ಗೌಡರು ಒಂದು ಮಾತು ಹೇಳ್ತಾ ಇದ್ರು, ದುಡ್ಡು ಕಾಸು ಸಾಕಷ್ಟು ಜನರ ಜೇಬಿನ ದುಡ್ಡು ಕಾಸು ಇರ್ತದೆ, ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥದ್ದಕ್ಕೆ ಅದನ್ನ ನಾವು ಬಳಕೆ ಮಾಡಬೇಕು ಅಂತಕ್ಕಂಥ ದೊಡ್ಡ ಗುಣ, ದೊಡ್ಡ ಮನಸ್ಸು ಬಹಳ ಕಮ್ಮಿ ವ್ಯಕ್ತಿಗಳಲ್ಲಿ ಕಾಣ್ಬೋದು. ಅದರಲ್ಲಿ ಒಬ್ರು ಮತ್ತಿಗೌಡರು ಇವತ್ತೇನು ಕೇಳಿದ್ರೆ ನನಗೇನೋ ಒಂದು ಒಂದ್ ಕೋಟಿ ರೂಪಾಯಿ ಆಯ್ತಾ ಇದು ಸಮುದಾಯ ಭವನ ಅಂತ. ಇಲ್ಲ, ಇವತ್ತೆಲ್ಲ ಕನ್ಸ್ಟ್ರಕ್ಷನ್ ಇವೆಲ್ಲ ವೆಚ್ಚಗಳೆಲ್ಲ ಜಾಸ್ತಿ ಆಗೋಗಿದೆ, ಹತ್ತತ್ರ ಎರಡು ಕೋಟಿ ರೂಪಾಯಿ ಇವತ್ತು ಸಮುದಾಯ ಭವನ ಕಟ್ಟಡ ಕಟ್ಟಲಿಕ್ಕೆ ಖರ್ಚು ಮಾಡಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಆದ್ರೆ ಬಹುಶಃ ಅದ್ಯಾವುದು ಖರ್ಚು ವೆಚ್ಚ ಅವ್ರ ತಲೆ ಮೇಲೆ ಇಟ್ಕೊಂಡಿಲ್ಲ. ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತು ಸಮುದಾಯವನ್ನು ಕಟ್ಟಿದ್ದಾರೆ. ವಿಶೇಷವಾಗಿ ದಂಡಿಗನಹಳ್ಳಿ ಗ್ರಾಮದಲ್ಲಿ ಯಾವುದೇ ಸಾರ್ವಜನಿಕರ ಏನು ಇವತ್ತು ಮದುವೆ ಸಮಾರಂಭಗಳು ಏನೇ ಆಗ್ಬೋದು, ಇವತ್ತು ಬಹಳ ಅಚ್ಚುಕಟ್ಟಾಗಿ ಬಹಳ ಉತ್ತಮವಾಗಿ ಇವತ್ತು ಸಮುದಾಯ ಭವನವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಮತ್ತಿಗೌಡರಿಗೆ ಸುರೇಶ್ ಅಣ್ಣ ಅವರು ಹೇಳಿದಂಗೆ ಇನ್ನು ಭಗವಂತ ಹೆಚ್ಚಿನ ಆಯಸ್ಸು, ಶಕ್ತಿ, ನೆಮ್ಮದಿ, ಆಮೇಲೆ ಆರ್ಥಿಕವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ಇನ್ನೂ ಹತ್ತಾರು ಗ್ರಾಮಕ್ಕೆ ಇದೇ ರೀತಿ ಅವರು ನಿಂತ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆರೈಕೆ, ನಮ್ಮೆಲ್ಲರ ಬಯಕೆ. ಹಾಗಾಗಿ ದಯಮಾಡಿ ಅಣ್ಣ, ಯಾರು ಅನ್ಯತೆ ಭಾವಿಸಬೇಡಿ. ಕುಮಾರಣ್ಣ ಅವರು ನಿನ್ನೆ ದಿನ ಮಂಡ್ಯದಲ್ಲಿದ್ರು, ಮೈಸೂರು ಸ್ಕೂಲಿಗೆ ಬಂದಿದ್ರು. ಅಲ್ಲಿಂದ ಮತ್ತೆ ಮೈಸೂರಿಗೆ ಹೋಗಿ ಮತ್ತಿವತ್ತು ದೆಹಲಿಗೆ ತೆರಳಬೇಕಾಗಿದೆ. ನಾಳೆ ದಿನ ಮತ್ತೆ ಅವರಿಗೆ ನವದೆಹಲಿಯಲ್ಲಿ ಕೆಲಸ ಇದೆ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸ್ಲಿಕ್ಕೆ ಹೋಗಬೇಡಿ. ಅವರ ಪರವಾಗಿ ನಾನು ಬಂದಿದ್ದೇನೆ, ನಿಮ್ ಜೊತೆ ಹೆಜ್ಜೆ ಹಾಕ್ತೀನಿ. ಸುರೇಶ್ ಅಣ್ಣ ಹೇಳಿದ್ರು, ಮತ್ತಿನ್ನೇನಾದ್ರು ತಡೆಗಳ ಮಾಡ್ಬಿಟ್ರೆ ನಿಖಿಲ್ ಮತ್ತೆ ಮುಂದೆ ಕಾರ್ಯಕ್ರಮ ಕೇಳಿದ್ರೆ ಬರುದಿಲ್ಲ ಅಂತ ಹೇಳ್ತಾರೆ ಅಂತ. ಯಾವ ಕಾರಣಕ್ಕೂ ಇಲ್ಲ. ನಮ್ದು ಏನಿವತ್ತು ರಾಜಕಾರಣ ಅಂತಕ್ಕಂಥದ್ದು ಒಂದು ಮಾತೃ ಜಿಲ್ಲೆ, ಮಾತೃ ತಾಲೂಕುಗಳು ಇವೆಲ್ಲ. ನಮ್ದು ಏನ್ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದೀರಿ. ಹಾಗಾಗಿ ಯಾವಾಗ್ಲೇ ನೀವು ಕರೆದ್ರು, ಯಾವಾಗ್ಲೇ ನೀವು ಪ್ರೀತಿ ವಿಶ್ವಾಸದಿಂದ ನೀವು ಕರೆದ್ರು, ಕರೀದೇ ಹೋದ್ರು, ಯಾರಾದ್ರು ಕಷ್ಟ ನೋವು ಅಂತಕ್ಕಂಥದ್ದಾದಾಗ ಸದಾಕಾಲ ಪಕ್ಷ ನಿಮ್ ಜೊತೆ ನಿಂತಿದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಇದೆ, ನೋಡಿದ್ದೀರಿ. ರೈತರ ಸಾಲ ಮಾಡಿದಂತ ಸಂದರ್ಭದಲ್ಲಿ ಇದೇ ಇವತ್ತಿನ ಸರ್ಕಾರದ ಆಡಳಿತದ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಸಾರಿ ಹದಿಮೂರು ಮತ್ತೆ ಹದಿನೆಂಟರ ಮಧ್ಯೆ ಹಿಂದಿನ ಮುಖ್ಯಮಂತ್ರಿಗಳೇ ಅವತ್ತು ಮುಖ್ಯಮಂತ್ರಿ ಆಗಿದ್ರು. ಸಾಕಷ್ಟು ಸಾವು ನೋವುಗಳಾಯ್ತು. ರೈತರ ಪರವಾಗಿ ಬಂದ್ರು ಕುಮಾರಣ್ಣ ಅವರು. ಸಾಂತ್ವನ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಆರ್ಥಿಕವಾಗಿ ನೆರವನ್ನ ಕೊಟ್ಟು ಬಹಳ ದೃಢವಾದಂತ ನಿರ್ಧಾರವನ್ನ ತಗೊಂಡು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಸಂಪೂರ್ಣವಾಗಿ ರಾಜ್ಯದಲ್ಲಿ ಮನ್ನಾ ಮಾಡಿದ್ರು.